ಹರೇ ಶ್ರೀನಿವಾಸ. ಕಾರ್ತೀಕ ಮಾಸದ 20ನೆಯ ದಿವಸದ ವ್ರತಕಥಾಶ್ರವಣ. ಜನಕ ಮಹಾರಾಜನು ಚಾತುರ್ಮಾಸ ವ್ರತ ಪ್ರಭಾವವನ್ನು ಕೇಳಿದ ಬಳಿಕ ವಸಿಷ್ಠರನ್ನುದ್ದೇಶಿಸಿ, ಗುರುಗಳೇ, ಕಾರ್ತೀಕ ಮಹಿಮೆಯನ್ನು ಇನ್ನಷ್ಟು ಕೇಳುವ ಅಪೇಕ್ಷೆಯಾಗುತ್ತಿದೆ. ಈ ವ್ರತ ಮಹಿಮೆಯಲ್ಲಿ ಇನ್ನೂ ವಿಶೇಷಗಳಿವೆಯೇ ಎಂಬ ಸಂಶಯ ಕೂಡ ಬರುತ್ತಿದೆ. ಈ ನನ್ನ ಸಂಶಯ ನಿವಾರಣೆಗಾಗಿ ಇನ್ನಷ್ಟು ಉದಾಹರಣೆಗಳನ್ನು ತಿಳಿಸಿ ನನ್ನನ್ನು ಕೃತಾರ್ಥರನ್ನಾಗಿ ಮಾಡಿರೆನ್ನಲು ಆ ಮಾತಿಗೆ ವಸಿಷ್ಠ ಮಹರ್ಷಿಗಳು ಮಂದಹಾಸದಿಂದ, ಎಲೇ ರಾಜನೇ, ಕಾರ್ತೀಕ ಮಾಸ ಮಹಿಮೆ ಕುರಿತು ಅಗಸ್ತ್ಯ ಮಹಾಮುನಿಗಳಿಗೆ ಅತ್ರಿ ಮಹರ್ಷಿಗಳಿಗೆ ನಡೆದ ಪ್ರಸಂಗವೊಂದಿದೆ. ಅದನ್ನು ತಿಳಿಸುತ್ತೇನೆ ಕೇಳು ಎಂದು ಆ ಪ್ರಸಂಗವನ್ನು ಹೀಗೆ ವಿವರಿಸಿದರು. ಹಿಂದೊಮ್ಮೆ ಅಗಸ್ತ್ಯ ಮಹರ್ಷಿಯು ಅತ್ರಿ ಮಹರ್ಷಿಗಳನ್ನುದ್ದೇಶಿಸಿ, ಭೋ ಅತ್ರಿ ಮಹರ್ಷಿ, ನೀನು ವಿಷ್ಣು ಅಂಶದಿಂದ ಹುಟ್ಟಿದವನು. ಅದನ್ನು ನನಗೆ ವಿವರಿಸಿ ಹೇಳೆಂದು ಕೋರಿದರು. ಆಗ ಅತ್ರಿ ಮಹರ್ಷಿ, ಕುಂಭಸಂಭವ, ನೀನು ಕೇಳಿದ ಪ್ರಶ್ನೆ ವಾಸುದೇವನಿಗೆ ಪ್ರೀತಿಕರವಾದುದರಿಂದ ಒಳ್ಳೆಯದೇ ಆಯಿತು. ಕಾರ್ತೀಕ ಮಾಸದೊಂದಿಗೆ ಸಮಾನವಾದ ಮಾಸ, ವೇದಗಳೊಂದಿಗೆ ಸಮಾನವಾದ ಶಾಸ್ತ್ರ, ಆರೋಗ್ಯಕ್ಕೆ ಸರಿಸಮನಾದ ಸಂಪತ್ತು ಯಾವುದೂ ಇಲ್ಲ. ಅಂತೆಯೇ ಶ್ರೀಮನ್ನಾರಾಯಣನಿಗಿಂತ ಬೇರೆ ದೇವರಿಲ್ಲ. ಯಾವ ಮಾನವನೇ ಆದರೂ ಕಾರ್ತೀಕ ಮಾಸದಲ್ಲಿ ನದಿಯಲ್ಲಿ ಸ್ನಾನ ಮಾಡಿದರೂ, ಶಿವಕೇಶವರ ಆಲಯದ ಮುಂದೆ ದೀಪಾರಾಧನೆಯನ್ನು ಮಾಡಿದರೂ, ಇಲ್ಲವೇ ದೀಪದಾನ ಮಾಡಿದರೂ ಉಂಟಾಗುವ ಫಲಿತಾಂಶಗಳು ಅಪಾರ. ಇದಕ್ಕೊಂದು ಇತಿಹಾಸವಿದೆ ಕೇಳು. ತ್ರೇತಾಯುಗದಲ್ಲಿ ಪುರಂಜಯನೆಂಬ ಸೂರ್ಯವಂಶದ ರಾಜನು ಅಯೋಧ್ಯಾನಗರವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ರಾಜ್ಯವಾಳುತ್ತಿದ್ದ. ಆತನು ಸಕಲ ಶಾಸ್ತ್ರಗಳನ್ನೂ ಓದಿ ಪಟ್ಟಾಭಿಷಕ್ತನಾಗಿ ನ್ಯಾಯವಾಗಿ ರಾಜ್ಯಪಾಲನೆ ಮಾಡುತ್ತಿದ್ದ. ಪ್ರಜೆಗಳಿಗೆ ಯಾವುದೇ ತೊಂದರೆಯೂ ಬರದಂತೆ ಆಡಳಿತ ನಡೆಸುತ್ತಿದ್ದ. ಹಾಗಿರುವಾಗ ಕೆಲ ಕಾಲಾನಂತರ ಪುರಂಜಯನು ಅಮಿತ ಧನದಾಸೆಯಿಂದ, ರಾಜ್ಯಾಧಿಕಾರ ಗರ್ವದಿಂದ ಜ್ಞಾನಹೀನನಾಗಿ, ನೀಚ ಬುದ್ಧಿಯುಳ್ಳವನಾಗಿ, ದಯಾದಾಕ್ಷಿಣ್ಯಗಳಿಲ್ಲದೆ ದೇವಬ್ರಾಹ್ಮಣರ ಮಾನ್ಯಗಳೆಲ್ಲವನ್ನೂ ಕಿತ್ತುಕೊಂಡು ಪರಮಲೋಭಿಯಾಗಿ ಚೋರರನ್ನು ಆಧರಿಸಿ ಅವರಿಂದ ಕಳ್ಳತನ ದರೋಡೆಗಳನ್ನು ಮಾಡಿಸುತ್ತಾ ಕಳ್ಳರುಗಳು ಕೊಳ್ಳೆ ಹೊಡೆದು ತಂದ ಧನಕನಕಗಳಲ್ಲಿ ಅರ್ಧ ಪಾಲು ತೆಗೆದುಕೊಳ್ಳುತ್ತಾ ಪ್ರಜೆಗಳನ್ನು ಹಿಂಸಿಸುತ್ತಿದ್ದನು. ಹೀಗೆ ಕೆಲವು ಕಾಲ ನಡೆದಾಗ ಆತನ ದೌರ್ಜನ್ಯ ನಾಲ್ಕು ದಿಕ್ಕುಗಳಲ್ಲೂ ಹರಡಿತು. ಈ ಸುದ್ದಿ ಕಾಂಬೋಜ, ಟೆಂಕಣ, ಕೊಂಕಣ, ಕಳಿಂಗಾದಿ ರಾಜರ ಕಿವಿಗಳಿಗೂ ಬಿತ್ತು. ಅವರೆಲ್ಲರೂ ಸಮಾಲೋಚನೆ ನಡೆಸಿ ಕಾಂಬೋಜ ರಾಜನನ್ನು ನಾಯಕನನ್ನಾಗಿ ಮಾಡಿಕೊಂಡು ರಥ, ಗಜ, ತುರಗ, ಪದಾತಿ ಸೈನ್ಯ ಬಲಾನ್ವಿತರಾಗಿ ರಹಸ್ಯ ಮಾರ್ಗದಿಂದ ಸಾಗಿ ಬಂದು ಅಯೋಧ್ಯಾನಗರವನ್ನು ಮುತ್ತಿಗೆ ಹಾಕಿದರು. ನಾಲ್ಕು ಕಡೆಗಳಲ್ಲಿ ಶಿಬಿರಗಳನ್ನು ನಿರ್ಮಿಸಿ ನಗರವನ್ನು ದಿಗ್ಬಂಧನ ಮಾಡಿ ಯುದ್ಧಕ್ಕೆ ಸಜ್ಜಾದರು. ಅಯೋಧ್ಯಾನಗರಕ್ಕೆ ಮುತ್ತಿಗೆ ಹಾಕಿದ ಸಂಗತಿ ಗೂಢಚಾರರಿಂದ ತಿಳಿದುಕೊಂಡ ಪುರಂಜಯನು ತಾನೂ ಕೂಡ ಸಕಲ ಸಿದ್ಧತೆಗಳನ್ನು ಮಾಡಿಕೊಂಡನು. ಆದರೂ ವಿರೋಧ ಪಕ್ಷದವರು ಹೆಚ್ಚಿನ ಬಲಾನ್ವಿತರಾಗಿರುವುದು, ತಾನು ದುರ್ಬಲನಾಗಿರುವುದನ್ನು ಯೋಚಿಸದೆ ಕಿಂಚಿತ್ತೂ ಹೆದರದೆ ಶಸ್ತ್ರಾಸ್ತ್ರಗಳಿಂದ ಕೂಡಿದ ರಥವನ್ನೇರಿ ಸೈನ್ಯಾಧಿಪತಿಗಳನ್ನು ಹುರಿದುಂಬಿಸಿ ಚತುರಂಗ ಬಲ ಸಮೇತವಾದ ಸೈನ್ಯದೊಂದಿಗೆ ಯುದ್ಧ ಸನ್ನದ್ಧರಾಗಿ ಅವರನ್ನು ಎದುರಿಸಲು ಭೇರಿ ಮೊಳಗಿಸಿ ಸಿಂಹನಾದ ಮಾಡುತ್ತಾ ಮೋಡಗಳು ಗರ್ಜಿಸುವಂತೆ ಹೋಂಕರಿಸುತ್ತಾ ಶತ್ರು ಸೈನ್ಯದ ಮೇಲೆ ಎರಗಿದನು. ಇತಿ ಸ್ಕಾಂದಪುರಾಣಾಂತರ್ಗತ ವಸಿಷ್ಠ ಪ್ರೋಕ್ತ ಕಾರ್ತಿಕೇಯ ಮಹಿಮೆಯಲ್ಲಿನ 20ನೆಯ ಅಧ್ಯಾಯವು ಸಮಾಪ್ತಿಯಾದುದು. ಹರೇ ಶ್ರೀನಿವಾಸ. ಕಾರ್ತೀಕ ಮಾಸದ 21ನೆಯ ದಿವಸದ ವ್ರತಕಥಾಶ್ರವಣ. ಈ ರೀತಿಯಾಗಿ ಯುದ್ಧಕ್ಕೆ ಸಜ್ಜಾಗಿ ಬಂದ ಪುರಂಜಯನಿಗೂ ಕಾಂಬೋಜಾದಿ ಭೂಪಾಲಕರಿಗೂ ಭಯಂಕರ ಯುದ್ಧ ನಡೆಯಿತು. ಆ ಕಾಳಗದಲ್ಲಿ ರಥಿಕನು, ರಥಿಕನೊಂದಿಗೆ ಅಶ್ವಸೈನಿಕನು, ಅಶ್ವಸೈನಿಕನೊಂದಿಗೆ ಗಜಸೈನಿಕನು, ಗಜಸೈನಿಕನೊಂದಿಗೆ ಪದಾತಿಗಳು, ಪದಾತಿ ಸೈನಿಕರೊಂದಿಗೆ ಮಲ್ಲರು, ಮಲ್ಲಯುದ್ಧ ನಿಪುಣರೊಂದಿಗೆ ಖಡ್ಗ, ಗದೆ, ಬಾಣ, ಪರಶು ಮುಂತಾದ ಆಯುಧಗಳನ್ನು ಧರಿಸಿ ಪರಸ್ಪರ ಎದುರಿಸುತ್ತಾ ಸಿಂಹಗರ್ಜನೆ ಮಾಡುತ್ತಾ ಭೇರಿ ದುಂದುಭಿಗಳನ್ನು ಬಾರಿಸುತ್ತಾ ಶಂಖಚಕ್ರವನ್ನೂದುತ್ತಾ ಉಭಯ ಸೈನ್ಯಗಳು ವಿಜಯಾಕಾಂಕ್ಷಿಗಳಾಗಿ ಹೋರಾಡಿದರು. ಆ ರಣಭೂಮಿಯಲ್ಲಿ ಎಲ್ಲಿ ನೋಡಿದರೂ ಮುರಿದ ರಥಗಳು, ರಾಶಿ ರಾಶಿಯಾಗಿ ಕಡಿದ ರುಂಡಮುಂಡಗಳು, ಕೈಕಾಲುಗಳು, ತೊಡೆಗಳು, ಹಾಹಾಕಾರಗಳಿಂದ ದೀನಾವಸ್ಥೆಯಲ್ಲಿ ಕೇಳಿಬರುತ್ತಿರುವ ಆಕ್ರಂದನಗಳು, ಪರ್ವತಗಳಂತೆ ಬಿದ್ದಿರುವ ಆನೆಗಳು, ಕುದುರೆಗಳ ಕಳೇಬರಗಳ ದೃಶ್ಯಗಳೇ. ಆ ಮಹಾಯುದ್ಧದಲ್ಲಿ ಶೌರ್ಯ ಪರಾಕ್ರಮಗಳನ್ನು ತೋರಿ ಸಾವನ್ನಪ್ಪಿದ ಜೀವಗಳನ್ನು ಕರೆದೊಯ್ಯುವುದಕ್ಕೆ ದೇವದೂತರು ಪುಷ್ಪಕ ವಿಮಾನದ ಮೇಲೆ ಬಂದರು. ಅಂತಹ ಭಯಂಕರವಾದ ಕಾಳಗ ಸೂರ್ಯಾಸ್ತಮದವರೆಗೂ ನಡೆಯಿತು. ಕಾಂಬೋಜಾದಿ ಭೂಪಾಲರ ಸೈನ್ಯ ಬಹಳಷ್ಟು ನಷ್ಟವಾದವು. ಆದರೂ ಮೂರು ಅಕ್ಷೋಹಿಣಿಗಳಿದ್ದ ಪುರಂಜಯನ ಸೈನ್ಯವೆಲ್ಲ ಅತಿ ಸಾಹಸದಿಂದ ಛಲದಿಂದ ಸೋಲಿತು. ದೊಡ್ಡ ಸೈನ್ಯವಿದ್ದರೂ ಪುರಂಜಯನಿಗೆ ಸೋಲಾಯಿತು. ಇದರಿಂದಾಗಿ ಪುರಂಜಯನು ರಹಸ್ಯ ಮಾರ್ಗದಿಂದ ಶತ್ರುಗಳ ಕಣ್ಣಿಗೆ ಬೀಳದಂತೆ ತನ್ನ ಗೃಹಕ್ಕೆ ಓಡಿಹೋದ. ಬಲಿಷ್ಠವಾದ ಶತ್ರುರಾಜರು ರಾಜ್ಯವನ್ನು ಆಕ್ರಮಿಸಿಕೊಂಡರು. ಲಜ್ಜೆ ಆತಂಕಗಳಿಂದ ಪುರಂಜಯನು ಖಿನ್ನನಾದನು. ಆ ಸಮಯದಲ್ಲಿ ವಸಿಷ್ಠರು ಆಗಮಿಸಿ ಪುರಂಜಯನನ್ನು ಸಮಾಧಾನಪಡಿಸಿ, ರಾಜ, ಮೊನ್ನೆ ಒಮ್ಮೆ ನಿನ್ನಲ್ಲಿಗೆ ಬಂದಿದ್ದೆ. ನೀನು ಧರ್ಮವನ್ನು ತಪ್ಪಿದ್ದೀಯೆ. ನೀನು ಮಾಡಿದ ದುಷ್ಟತನಕ್ಕೆ ಕೊನೆಯೇ ಇಲ್ಲ. ಇನ್ನಾದರೂ ಸದ್ಗುಣನಾಗಿರುವಂತೆ ಎಚ್ಚರಿಸಿದೆ. ಆಗ ನನ್ನ ಮಾತು ಕೇಳಲಿಲ್ಲ. ನೀನು ಭಗವಂತನನ್ನು ಸೇವಿಸದೆ ಅಧರ್ಮ ಪ್ರವರ್ತಕನಾದುದರಿಂದಲೇ ಈ ಯುದ್ಧದಲ್ಲಿ ಸೋತು ರಾಜ್ಯವನ್ನು ಶತ್ರುಗಳ ಕೈಗೊಪ್ಪಿಸಿದೆ. ಈಗಲಾದರೂ ನನ್ನ ಮಾತು ಕೇಳು. ಸೋಲು ಗೆಲುವುಗಳು ದೈವಾಧೀನವೆಂದು ತಿಳಿದುಕೋ. ನೀನು ಚಿಂತೆಯಿಂದ ಕೊರಗುವುದೇಕೆ? ಶತ್ರುರಾಜರನ್ನು ಯುದ್ಧದಲ್ಲಿ ಜಯಿಸಿ ನಿನ್ನ ರಾಜ್ಯವನ್ನು ನೀನು ಮತ್ತೆ ಪಡೆಯಬೇಕೆಂಬ ಯೋಚನೆಯಿದ್ದಲ್ಲಿ ನನ್ನ ಹಿತೋಪದೇಶವನ್ನು ಕೇಳು. ಇದು ಕಾರ್ತೀಕ ಮಾಸ. ನಾಳೆ ಕೃತಿಕಾ ನಕ್ಷತ್ರದಿಂದ ಕೂಡಿದ ಹುಣ್ಣಿಮೆ. ಆದ್ದರಿಂದ ಸ್ನಾನ ಜಪಾದಿ ನಿತ್ಯ ಕರ್ಮಗಳನ್ನಾಚರಿಸಿ ದೇವಸ್ಥಾನಕ್ಕೆ ಹೋಗಿ ದೇವರ ಸನ್ನಿಧಿಯಲ್ಲಿ ದೀಪಾರಾಧನೆಯನ್ನು ಮಾಡಿ ಭಗವಂತನ ನಾಮಸ್ಮರಣೆಯನ್ನು ಮಾಡುತ್ತಾ ನರ್ತನವನ್ನು ಮಾಡು. ಹೀಗೆ ಮಾಡಿದರೆ ನಿನಗೆ ಪುತ್ರ ಸಂತಾನವಾಗುತ್ತದೆ. ಅಷ್ಟೇ ಅಲ್ಲ, ಶ್ರೀಮನ್ನಾರಾಯಣನನ್ನು ಪೂಜಿಸುವುದರಿಂದ ಶ್ರೀಹರಿಯು ಸಂತೋಷಗೊಂಡು ನಿನ್ನ ಶತ್ರುಗಳನ್ನು ದಮನ ಮಾಡುವುದಕ್ಕೆ ನಿನಗೆ ಚಕ್ರಾಯುಧವನ್ನು ಕೂಡ ಅನುಗ್ರಹಿಸುತ್ತಾನೆ. ಆದ್ದರಿಂದ ನಾಳೆ ಹಾಗೆ ಮಾಡಿದ್ದೇ ಆದರೆ ಕಳೆದುಕೊಂಡ ರಾಜ್ಯವನ್ನು ಮತ್ತೆ ಪಡೆಯಬಲ್ಲೆ. ನೀನು ಅಧರ್ಮಿಯಾಗಿ ನೀಚ ಕೆಲಸಗಳನ್ನು ಮಾಡಿದ್ದರಿಂದಲೇ ಅಲ್ಲವೇ ನಿನಗೆ ಈ ಅಪಜಯ ಏರ್ಪಟ್ಟಿದ್ದು. ಏಳು, ಎದ್ದೇಳು, ಶ್ರೀಹರಿಯನ್ನು ಮನಸ್ಸಿನಲ್ಲಿ ನೆನೆದು ನಾನು ಹೇಳಿದಂತೆ ಮಾಡು ಎಂದು ಹಿತೋಪದೇಶವನ್ನು ಮಾಡಿದರು. ಇತಿ ಸ್ಕಾಂದಪುರಾಣಾಂತರ್ಗತ ವಸಿಷ್ಠ ಪ್ರೋಕ್ತ ಕಾರ್ತಿಕ ಮಹಿಮೆಯಲ್ಲಿನ 21ನೇ ಅಧ್ಯಾಯವು ಸಮಾಪ್ತಿಯಾದುದು.